ಓ ಆಯಿತು ಕಣೆ, ಹಬ್ಬ ಶಿವರಾತ್ರಿ ಹಬ್ಬ ಶಿವರಾತ್ರಿ ಹಬ್ಬ ಆಗೋಯ್ತಪ್ಪ. ಹ್ಞೂ ನೀನು ನಿಮ್ಮಲ್ಲಿ ಆಯಿತಾ? ಹ್ಞೂ, ಮಗಳು ಅಳಿಯ ಬಂದಿದ್ರಾ? ಓ ಅಯ್ಯೋ, ನಾನು ಮಾಡಿದ್ದೆ ಕಣೆ. ಹ್ಞೂ, ಅಕ್ಕಿ ತೊಂಟಂತೆ, ಕಡಲೆ ತೊಂಟಂತೆ, ರವೆ ಉಂಡೆ ಅಂತೆ, ಆಮೇಲೆ ಚಕ್ಲಿ ಕೋಡ್ಬಳೆ. ನಮ್ಮತ್ತೆ ಹೆಂಗೆ ಗೊತ್ತಾ, ನಿಧಾನ ಕೇಳೋದು. ಹ್ಞೂ, ಅಕ್ಕಿ ತಮಟ ಮಾಡ್ತೀಯಾ, ಒಂಚೂರು ಜಾಸ್ತಿ ಮಾಡು. ಕಡಲೆ ತಮಟವ ಇನ್ನೂ ಸ್ವಲ್ಪ ಜಾಸ್ತಿ ಮಾಡು. ಹ್ಞೂ, ಏ ಹಂಗೆ ಸ್ವಲ್ಪ ರವೆ ಉಂಡೆ ಮಾಡಿಬಿಡೆ. ರವೆ ಉಂಡೆ ಆಯಿತು. ಹ್ಞೂ, ಏ ಒಂದು ಸ್ವಲ್ಪ ಚಕ್ಲಿ ಮಾಡಿಬಿಡು, ಅವ್ರು ಮಾಡಿರ್ತಾನೆ ಗೊತ್ತಾಗುತ್ತೆ ಒಲೆ ಮುಂದೆ. ಹ್ಞೂ, ಕರ್ಸ್ಕೋಬೇಕಪ್ಪ ಮಕ್ಕಳನ್ನ. ದೊಡ್ಡ ಮಗಳಿಲ್ಲ, ದೊಡ್ಡ ಮಗಳು ಮಾಡಲ್ಲ, ಚಿಕ್ಕ ಮಗಳು ಮಾಡಲ್ಲ ಅಂತ ಹೇಳ್ತಾರಲ್ಲ, ಕರ್ಸ್ಕೋಬೇಕಪ್ಪ ಅವ್ರನ್ನ. ಹ್ಞೂ, ಅದೆಲ್ಲ ಆಗಲ್ಲ ಇವರಿಗೆ ಕರ್ಸ್ಕೊಳಕ್ಕೆ ಮಾತ್ರವ. ನಾವಿದ್ದೀವಲ್ಲ ಹಸ್ರು ಮನೆ ಕತ್ಗಳು ಮಾಡೋಕ್ಕೆ, ತುಂಬ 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 ಕೊಡ್ತಾರೆ. ಹ್ಞೂ, ಏ ಸುಮ್ಮನಿರೆ, ಯಾವಳ ಕೈಲಾಗುತ್ತೆ ಮಾಡೋಕ್ಕೆ ನೀನು. ಅವ್ರಿಗೆಲ್ಲ ವಯಸ್ಸಾಯ್ತು, ನಮಗೆ ವಯಸ್ಸಾಗ್ಲಿಲ್ವಾ ಹೇಳು? ನಿಮ್ಮ ನಿಮ್ಮ ಮನೇಲಿ ಮಾಡ್ಕೊಳ್ರಮ್ಮ ಆದಷ್ಟ, ಜಾಸ್ತಿ ಮಾಡೋಕೆ ಹೋಗ್ಬೇಡ್ರಿ, ಎಡೆ ಪೂರ್ತಕ್ಕೆ ಮಾಡ್ಕೊಳ್ರಿ, ಅವಳ ಕೈಲೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೇಕು ತಾನೇ. ಹಂಗಲ್ಲ ನಮ್ಮ ಅತ್ತೆ, ಅಯ್ಯೋ ಇಲ್ಲೇ ಮಾಡಿರ್ತಾಳೆ ಬರ್ರವ್ವ, ಇಲ್ಲೇ ಮಾಡಿರ್ತಾಳೆ ಬರ್ರವ್ವ ಅಂತಾರೆ. ಇಲ್ಲ ಅವ್ರನ್ನೂ ಕರ್ಸ್ಕೊಂಬಿಟ್ಟು ಮಾಡಬೇಕಪ್ಪ. ಹ್ಞೂ, ಏ ನಿಂದೆ ಆರಾಮು, ಸುಮ್ಮನಿರತ್ಲಿಗೆ ಯಾರ ಕಾಟವೂ ಇಲ್ಲ. ನನಗೇನು ನನಗೇನು ಮಾಡೋಕ್ಕೇನು ಬೇಜಾರಾಗಲ್ಲ ಕಣೇ. ಈ ಮ ಎಡೆ ಪೂರ್ತಕ್ಕೆ ಅಂದರೆ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಇವ್ರು ಕೊಟ್ಟು ಕಳ್ಸೋಕ್ಕೆಲ್ಲ ಬೇಕಲ್ಲ ಒಂದೊಂದು ಬಂಡಿ. ಹ್ಞೂ, ಏನು ಕವರ್ ತುಂಬ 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 ಕೊಟ್ಟಿದ್ದು ಕೊಟ್ಟಿದ್ದೆ ಕೊಟ್ಟಿದ್ದು ಕೊಟ್ಟಿದ್ದೆ. ಕೊಡಲಿ ಕಣೆ, ಅಲ್ಪ ಸ್ವಲ್ಪ ಕೊಡಬೇಕಪ್ಪ. ನೀನು ಒಂದೊಂದು ಒಂದೊಂದು ಬಂಡಿನ ತುಂಬಿಸಿ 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 ಕೊಟ್ಬಿಟ್ರೆ ಮಾಡೋಳಿದ್ದಾಳೆ ದಿಮ್ಗೆ ಅಂತವ. ನಮ್ಮ ಕಷ್ಟ ಸುಖ ಎಲ್ಲ ಕೇಳಲ್ಲ ಅವರು. ಸರಿ ಬಿಡು, ಏನ ಆಯ್ತು ಅತ್ಲಾಗ ಹಬ್ಬ ಆಯಿತು, ಮಾಡಿದ್ದಾಯಿತು, ತಿಂದಿದ್ದಾಯಿತು, ಹ್ಞೂ ಅದು ಆಯಿತು. ಹ್ಞೂ ಸರಿ ಬಾ ಮನೆ ಕಡೆಗೆ ಬಾ. ಹ್ಞೂ ಕಣೇ, ಅಯ್ಯೋ ನಮ್ಮನೆಯವರು ಹಂಗೆ ನನ್ನ ನಾದ್ನೀರು ತಗೊಂಡೋಗ್ತಾರ, ತಗೊಂಡೋಗ್ಬಿಟ್ಟಲ್ಲ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೊಡ್ತಾರ. ಕೊಟ್ಬಿಟ್ಟು ನಮ್ಮ ಅತ್ತಿಗೆ ಮಾಡಿದ್ದು ಅಂತ ಮಾತ್ರ ಅವ್ರ ಬಾಯಲ್ಲಿ ಬರಲ್ಲ. ಏನಂತಾರೆ ಗೊತ್ತಾ, ನಮ್ಮ ಅಮ್ಮನ ಮನೆದು, ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ, ನಮ್ಮ ಅಮ್ಮನ ಮನೆಯದು, ಯಾಕೆ ನಮ್ಮ ಅತ್ತಿಗೆ ಮಾಡಿಕೊಟ್ಲು ಅಂದರೆ ಇವ್ರಿಗೇನು ಬಾಯಿ ಬಿದ್ದೋಗುತ್ತಾ ಹೇಳಿ? ಹ್ಞೂ, ಇವರಮ್ಮ ಕವರ್ ತುಂಬ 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 ಕೊಡೋದು ಒಂದೇ ಅಷ್ಟೇ ಕೆಲಸ. ಹ್ಞೂ, ಇನ್ನೇನು ಬೇಯಿಸೋದೇನು ಕೆಲಸ ಇಲ್ಲ.